ಇರ್ಬೋದು, ಇವರೆಲ್ಲರೂ ಸಂವಿಧಾನದ ಆಶಯಗಳನ್ನ ಹೇಳ್ಕತ ಹೇಳ್ಕತ ಮತ್ತೆ ಅದನ್ನ ಪಾಲನೆ ಮಾಡ್ತೀವಿ ಅಂತ ಹೇಳೋರು. ಈಗ ನಿನ್ನೆ ಮಾತಾಡೋ ಟೈಮಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ಕ ಏನ್ ಮಾತಾಡ್ತಾರೆ, ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಏನಂತಾರೆ, ಅದ್ರ ಬದಲು ದೇವ್ರನಾರ ನೀವು ಸ್ಮರಿಸಿದ್ರೆ 7-8 ಸಾರಿ ನಿಮ್ಗೆ ಕರ್ಮ ಧರ್ಮ ಎಲ್ಲ ಕಳೆದು ನಿಮ್ಗೆ ಮುಕ್ತಿ ಸಿಕ್ಕುದು ಅಂತ ಹೇಳ್ತಾನೆ. ಇವನು ಒಬ್ಬ ಅಯೋಗ್ಯ ಆ ಹುದ್ದೆಲಿ ಇರೋಕೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೇನೆ. ಈ ಸಂಬಂಧ ಈ ಎಲ್ಲ ವ್ಯವಸ್ಥೆನ ಮಾನಿಟರಿಂಗ್ ಮಾಡಿರ್ತಕ್ಕಂಥ ದಡ್ಡ ಪ್ರಧಾನಿ ಇವನ ಮೊದಲು ರಾಜೀನಾಮೆ ಪಡ್ಕೋಬೇಕು. ಈ ರಾಜೀನಾಮೆ ಪಡೀಲಿಲ್ಲ ಅಂದ್ರೆ ಇಡೀ ದೇಶದಲ್ಲಿ ಬಹು ದೊಡ್ಡ ಕ್ರಾಂತಿಗಳಾಯ್ತವೆ ಅಂತಕ್ಕಂಥ ವಿಚಾರವನ್ನ ಈ ಮೂಲಕ ಹೇಳ್ಕೊತಾ ಇದ್ದೀನಿ. ಇದನ್ನ ದೃಶ್ಯ ಮಾಧ್ಯಮದಲ್ಲಿ ಇವತ್ತು ನಾವು ಸುಮ್ಮನೆ ಕೂತವ್ರಲ್ಲ, ಮತ್ತೆ ಕೂತ್ಕೋದಿಲ್ಲ. ಇವತ್ತಿನಿಂದ ನಮ್ಮ ಸ್ಟಾರ್ಟ್ ಆಗದೆ, ಅವ್ನು ಹೇಳ್ದಂಗೆ ಭೀಮ ಈಗ ಇವತ್ತಿನಿಂದ ಸ್ಟಾರ್ಟ್ ಆಯ್ತಾ ಇದೆ. ನಾವು ನ್ಯಾಯ ಪಡಿ ತನಕ, ಏನು ಅರ್ಥ ತಾನು ರಾಜೀನಾಮೆ ಕೊಡೋ ತನಕ ನಾವು ವಿರಮಿಸುವುದಿಲ್ಲ. ಈ ವಿಚಾರವನ್ನ ಸಂಬಂಧರಿಗೆ ತಾವು ತಿಳಿಸ್ಬೇಕು. ನಮ್ಮ ಹೋರಾಟ ಯಾವತ್ತಿದ್ರೂ ಸತ್ಯವಾಗಿರುತ್ತೆ, ಪ್ರಾಮಾಣಿಕವಾಗಿರುತ್ತೆ, ಮತ್ತೆ ನಾವು ನ್ಯಾಯ ಪಡೆಯುವ ನಿಟ್ಟಿನಲ್ಲಿ ಇರುತ್ತೆ. ಈ ಸಂಬಂಧ ನಾನು ಮಾನ್ಯ ರಾಷ್ಟ್ರಪತಿಗಳು ಮತ್ತೆ ಪ್ರಧಾನಮಂತ್ರಿಗಳು ಈ ಕೂಡಲೇ ರಾಜೀನಾಮೆ ಪಡಿಬೇಕು. ಈ ರಾಜೀನಾಮೆ ಪಡೀಲಿಲ್ಲ ಅಂದ್ರೆ ಇಡೀ ದೇಶದಲ್ಲಿ ಆಗ್ತಕ್ಕಂಥ ಎಲ್ಲ ಅನಾಹುತಗಳಿಗೆ ಅವರು ನೇರ ಹೊಣೆ ಆಯ್ತಾರೆ ಅಂತಕ್ಕಂಥದ್ದು ನಾನು ಈ ಮೂಲಕ ಹೇಳ್ತೀನಿ. ಧನ್ಯವಾದ.